ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಮ್ಮ ಹೆಸರು ಉಮೇಶ್ ಬಿ ಪಿ.
ಹೇಳಿ ಸರ್, ಯಾರು ಗೆಲ್ತಾರೆ?
ಈ ಸಲ ಕುಮಾರಸ್ವಾಮಿನೇ ಗೆಲ್ತಾರೆ ಸರ್, ಗ್ಯಾರಂಟಿ.
ಹೆಂಗೆ?
ಸರ್, ಅವರು ಕೆಲಸಗಳು ಮಾಡಿದ್ದಾರೆ, ಆಮೇಲೆ ರೈತರಿಗೆ ಸುಮಾರು ಯೋಜನೆಗಳು ಮಾಡಿದ್ದಾರೆ, ರೈತರಿಗೆ ಅನುಕೂಲಗಳಾಗಿದ್ದಾವೆ, ರೈತರ ಪರ ಯೋಜನೆಗಳು ಬೇಜಾರು ಮಾಡವ್ರೆ. ಕುಮಾರಸ್ವಾಮಿ ಗ್ಯಾರಂಟಿ ಅಂತೂ ಖಚಿತ ಸರ್, ಈ ಸಲ ಗ್ಯಾರಂಟಿ.
ಅಲ್ಲ, ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ ಎಲ್ಲ ಕಡೆನೂ, ನೀವೇ ಅದು ಹೇಗೆ?
ಸರ್ ಕಾಂಗ್ರೆಸ್ ಸರ್, ಈಗ ಅವರು ಈಗ ಎರಡು ಸಾವಿರ ರೂಪಾಯಿ ಕೊಟ್ಟು ಹತ್ತು ಸಾವಿರ ರೂಪಾಯಿ ಕಿತ್ಕೋತಾರಲ್ಲ, ಹಂಗೆ ಕಿತ್ಕೋತಾ ಇದ್ದಾರೆ.
ಕು ಹಾಂ,
ಜನಗಳು ಗೊತ್ತು, ಎಲ್ಲ ಪಬ್ಲಿಕ್ಸ್ಗೆ ಎಲ್ಲ ಗೊತ್ತಾಗ್ಬಿಟ್ಟಿದೆ ಸರ್. ಈಗ ಈ ಸಲ ಖಚಿತ ಕುಮಾರಣ್ಣ ಗೆದ್ದೇ ಗೆಲ್ತಾರೆ ಸರ್. ನೂರಕ್ಕೆ ಐನೂರು ಐನೂರು ಪರ್ಸೆಂಟು ಕುಮಾರಸ್ವಾಮಿ ಕುಮಾರಸ್ವಾಮಿ ಅವರು ಗೆಲ್ಲೋದಂತೂ ಖಂಡಿತ.
ಓಕೆ. ಏನು
ಲೋಕಸಭೆಗಂತೂ ಈ ಸಲ ಕುಮಾರಣ್ಣನ ಕಳ್ಸೇ ಕಳಿಸ್ತೀವಿ.
ಹ್ಞೂ ಹ್ಞೂ
ಇಲ್ಲಿಗೆ ಮಂಡ್ಯಕ್ಕೆ ಹಲವಾರು ಅಭಿವೃದ್ಧಿಗಳ ಮಾಡೇ ಮಾಡಿಸ್ತೀವಿ ಸರ್.
ಓಕೆ, ಯಾವ ಗ್ಯಾರಂಟಿ ಮೇಲೆ ಹೇಳ್ತೀರಾ ಕುಮಾರಸ್ವಾಮಿ ಅವರೇ ಗೆಲ್ತಾರೆ ಅಂತ?
ಗ್ಯಾರಂಟಿ ಏನು ಸರ್, ಈಗ ಕುಮಾರಸ್ವಾಮಿ ಅವ್ರಿಗೆ ಜನ ಬೆಂಬಲ ಇದೆ ಮಂಡ್ಯದಲ್ಲಿ.
ಓಕೆ, ಹಾಂ
ಮನ ಮಂಡ್ಯದಲ್ಲಿ ಜನ ಜನ ಕುಮಾರಸ್ವಾಮಿ ಅವ್ರನ್ನ ಬಿಟ್ಟಿಲ್ಲ.
ಹಾಂ ಹಾಂ ಹಾಗಾಗಿ ಗೆಲ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಸರ್. ಆ ಗೆಲ್ತಾರೆ ಸರ್, ನೂರಕ್ಕೆ ಐನೂರು ಭಾಗ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ ಸರ್.
ಹಾಂ, ಈ ಗೆಲುವು ಯಾರಿಗೆ ಸಂಭ್ರಮಿಸ್ತೀರಾ?
ಸರ್ ನನಗಂತೂ ಮೊದಲಂತೂ ಸಖತ್ತು ಸಂಭ್ರಮಿಸ್ ಸರ್. ನನಗೆ ಕುಮಾರಸ್ವಾಮಿ ಅವ್ರು ಗೆದ್ದರೆ ನಮಗೆ ಒಂಥರ ಸಂಭ್ರಮ.
ಹಾಂ, ಓಕೆ. ಯಾವ ಊರಿನವ್ರು ಸರ್ ತಾವು?
ಹ್ಞೂ, ಬೆಟ್ಟಳ್ಳಿ ಸರ್.
ಏನು ಮಾಡ್ಕೊಂಡಿದ್ದೀರಿ ನೀವು?
ನಾವು ಸಣ್ಣ ಪುಟ್ಟ ಕಾಂಟ್ರಾಕ್ಟು ಮಾಡಿಸ್ಕೊಂಡಿದ್ದೀನಿ sir.
Okay, thank you sir.
Well.